ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಕೈಯಲ್ಲಿ ಒಂದು ಸಾಲಿಡ್ ಪ್ರೂಫ್, ಆ ಒಂದು ಸಾಲಿಡ್ ಪ್ರೂಫ್ ಕೊಟ್ಟದ ಒಂದು ಮಹಾ ತಿರುವು. ನಿಜವಾಗ್ಲೂ ಸಂಧ್ಯಾ ಬದುಕಿದಾಳು, ಸಂಧ್ಯಾ ಸತ್ತದಾಳು? ಆ ಒಂದು ಗೊಂದಲದ ಪ್ರಶ್ನೆಗೆ ಇನ್ನಾದರೂ ಉತ್ತರ ಸಿಗುತ್ತಾ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ. ಮಗದಷ್ಟು ಮಗದಷ್ಟು ಅಗೆದಷ್ಟು ಬಟಾಬೈಲಾಗ್ತದ ಸಂಧ್ಯಾ ಸಾವಿನ ನಿಗೂಢತೆ. ಹಾಗಿದ್ರೆ ನಿಗೂಢತೆ ಹಿಂದೆ ಬಿದ್ದಂತಹ ಭಾರ್ಗವಿ ಕೈಗೆ ಸಿಕ್ಕಿದೆ ಮಹಾನ್ ಸಾಕ್ಷಿ. ಆ ಸಾಕ್ಷಿ ಹೇಳ್ತದ ದೊಡ್ಡದಾದ ಒಂದು ಮಹಾನ್ ಸತ್ಯವನ್ನ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತುಂಬಾ ನಾಜೂಕ್ತನದಲ್ಲಿ ಕೆಲಸ ಮಾಡ್ತಾಳೆ. ಇಲ್ಲಿ ಬೃಂದಾನೆ ಬೃಂದಾಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸ್ತಾಳೆ. ಯಾಕಂದ್ರೆ ಇಲ್ಲಿ ಭಾರ್ಗವಿ ಹೊರಗಡೆ ಬರಬೇಕಾಯ್ತು, ಇನ್ಸ್ಪೆಕ್ಟರ್ ಪ್ರತಾಪನ್ನ ಭೇಟಿ ಮಾಡಬೇಕಾಗಿತ್ತು. ಜೊತೆಗೆ ಸಂಧ್ಯಾ ಫೋನನ್ನ ಕೂಡ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ತೋರಿಸ್ಬೇಕಿತ್ತು. ಸಂಧ್ಯಾ ಸಾವನ್ನ ಒಂದು ರಹಸ್ಯವನ್ನ ಬಯಲು ಮಾಡಬೇಕಿತ್ತು. ಅದಕ್ಕೆ ಆಕೆ ಆಚೆ ಹೋಗ್ಬೇಕಿತ್ತು. ಆದ್ರೆ ಹೇಗಪ್ಪ ಹೋಗೋದು ಅಂತ ಅನ್ಕೊಂಡಿದ್ಲು. ಅದಕ್ಕೆ ಸರಿಯಾಗಿ ಚರಣ್ ಎಂಟ್ರಿ ಆಗತ್ತೆ. ಚರಣ್ ಎಂಟ್ರಿಯಿಂದ ತಬ್ಬಿಬ್ಬಾಗ್ತಾಳೆ ಬೃಂದ. ಏನಪ್ಪ ಮಾಡುದು ಅಂತ ತಲೆ ಕೆಡ್ಸ್ಕೊಂಡಿದ್ದಾಗ ಇಲ್ಲಿ ಭಾರ್ಗವಿ, ನೀನು ಮತ್ತೆ ಭಾವ ಇಬ್ರು ಕೂಡ ಮಾತನಾಡ್ಕೊಡಿ, ಕೂತು ಮಾತಾಡಿ, ಆ ನಂತರ ನಾನು ಬರ್ತೀನಿ, ನಾಳೆ ಒಂದಿನ ಬೇಕಿದ್ರೆ ಹೊರಗಡೆ ಇರ್ತೀನಿ, ನೀವಿಬ್ರು ಮಾತಾಡಿ ಒಂದು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾಳೆ. ಈ ಕಡೆ ಬೃಂದಾಗ ಅನುಮಾನ ಬರುತ್ತೆ, ಏನಾದರೂ ಕೋರ್ಟ್ ಗೀಟ್ ಅಂತ ಹೋದ್ರೆ ಏನು ಮಾಡೋದು ಅಂತ. ಹಾಗಾಗಿ ಇಲ್ಲಿ ಭಾರ್ಗವಿ ಆ ರೀತಿ ಎಲ್ಲ ಅನುಮಾನ ಪಡಬೇಡ, ನನ್ನ ಕೋರ್ಟ್ ವಿಷಯ ಎಲ್ಲ ಆಲ್ರೆಡಿ ಮುಗ್ಧತಾಗಿದೆ, ನಾನು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಿಲ್ಲ, ಸುಮ್ಮನೆ ವಿನಾಕಾರಣ ಕೋರ್ಟ್ ಅನ್ನೋ ಹೆಸರೇ ಹೇಳಿ ನನಗೆ ಬೇಜಾರು ಮಾಡಬೇಡ, ನಿನಗೋಸ್ಕರ ಆಚೆಗೆ ಹೋಗ್ತಿರೋದು ನಾನು, ನಾನು ಕೂಡ ಈ ಮನೆಗೆ ಮತ್ತೆ ವಾಪಸ್ ಆಗಲೇಬೇಕು, ಜಸ್ಟ್ ಒಂದಿನ ಆಚೆ ಇರ್ಬೋದಷ್ಟೇ, ನೀನು ಮತ್ತೆ ಭಾವ ಇಬ್ಬರು ಕೂಡ ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳಿ, ನಾನು ಕೂಡ ಪ್ರತಿದಿನ ಅಲ್ಲೇ ಇರೋದ್ರಿಂದ ಚರಣ್ ಭಾವನ ಮುಖ ನೋಡ್ತಾನೆ ಇರಬೇಕಾಗತ್ತೆ ಅಂತ ಹೇಳ್ತಾಳೆ. ಸರಿ ಆಯಿತು, ನಾನು ಮಾವಂಗೆ ಹೇಳ್ಕೊತೀನಿ, ನಾನು ನಾಳೆ ಹೊರಟು ಬಿಡು ಅಂತ ಕೂಡ ಬೃಂದ ಹೇಳ್ತಾರೆ. Because ಇಲ್ಲಿ ಅರ್ಜುನ್ ಹೆಂಡತಿ ಭಾರ್ಗವಿ ಅನ್ನೋ ವಿಷಯ ಚರಣ್ಗೆ ಗೊತ್ತಾಗಿದೆ. ಹಾಗಾಗಿ ತುಂಬ ಅಂದರೆ ತುಂಬಾನೇ ಅಪ್ಸೆಟ್ ಆಗಿದ್ದಾರೆ, ಡಿಸ್ಟರ್ಬ್ ಆಗಿದ್ದಾರೆ ಚರಣ್. ಇತ್ತ ಕಡೆ ಭಾರ್ಗವಿ ತುಂಬ ಸೂಪರ್ಬಾಗಿ ಬೃಂದಾಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸಿ ಮನೆಯಿಂದ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಿದ್ದಷ್ಟೇ ಅಲ್ಲದೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರನ್ನ ಕೂಡ ಭೇಟಿ ಆಗ್ತಾಳೆ. ಭೇಟಿ ಆಗದೆ ಇದು ಸಂಧ್ಯಾ ಫೋನ್ ಅಂತ ಹೇಳಿ ತೋರಿಸ್ತಾಳೆ. ಸಂಧ್ಯಾ ಫೋನನ್ನು ನೋಡಿ ನಿಜಕ್ಕೂ ಇನ್ಸ್ಪೆಕ್ಟರ್ ಶಾಕ್ಗೆ ಒಳಗಾಗ್ತಾರೆ. ಯಾಕಂದ್ರೆ ನಾವು ಅಷ್ಟೆಲ್ಲ ಹುಡುಕಿದ್ವಿ, ಸಂಧ್ಯಾ ಫೋನ್ ನನಗೆ ಸಿಗ್ಲಿಲ್ಲ, ಬಟ್ ನಿಮ್ಗೆ ಹೇಗೆ ಸಿಕ್ತು ಅಂತ ಕೇಳ್ತಾರೆ. ಇದನ್ನ ನಾನು ಅನಾಮಿಕಾ ಲೇಡಿ ಕರೆ ಮಾಡ್ತಿದ್ರು ಅಂತ ಹೇಳ್ದೆ ಅಲ್ವಾ, ಅವರೇ ಕೊಟ್ಟಿದ್ದು ಅಂತ ಹೇಳಿ ಭಾರ್ಗವಿ ಹೇಳಿದಾಗ ನಿಜಕ್ಕೂ ಅಚ್ಚರಿ ಆಗತ್ತೆ ಇನ್ಸ್ಪೆಕ್ಟರ್ಗೆ, ನಾವು ಅಷ್ಟೆಲ್ಲ ಹುಡುಕಿದ್ರು ಸಿಗದೇ ಇರೋ ಫೋನ್ ಆಕೆಗೆ ಹೇಗೆ ಸಿಕ್ತು ಅಂತ. ಆದರೆ ಆ ಒಂದು ಮೊಬೈಲಲ್ಲಿ ಇರ್ತಕ್ಕಂಥ ಒಂದಷ್ಟು ವಿಷಯಗಳು ನಿಜವಾಗ್ಲೂ ಈ ಒಂದು ಕೇಸ್ಗೆ ಲೀಡ್ ಕೊಡುತ್ತೆ. ಇಲ್ಲಿ ಭಾರ್ಗವಿ ಆ ಒಂದು ಫೋನನ್ನು ಇನ್ಸ್ಪೆಕ್ಟರ್ಗೆ ಕೊಟ್ಟಾಗ ಇನ್ಸ್ಪೆಕ್ಟರ್ ಆ ಫೋನಲ್ಲಿ ಇರ್ತಕ್ಕಂಥ ವಾಯ್ಸ್ ಮೆಸೇಜನ್ನು ನೋಡ್ತಾರೆ. ನೋಡಿ, ನಿಮಗೆ ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ ಸಂಧ್ಯಾ, ಬಟ್ ಅದು ನಿಮಗೆ ಸೆಂಟ್ ಆಗಿಲ್ಲ ಅಂದಾಗ, ಅಯ್ಯೋ ಸಂಧ್ಯಾ ನನಗೆ ಕೊನೆಯದಾಗೆ ಕರೆ ಮಾಡಿದ್ರು, ಮಾಡಿದ್ರೆ ಕೂಡ ನಾನು ರಿಸೀವ್ ಮಾಡೋಕ್ಕಾಗಲಿಲ್ಲ, ಕನೆಕ್ಟ್ ಆಗದೆ ಸಂಧ್ಯಾ ಸಾವಾಗೋಯ್ತಲ್ಲ. ನಿಜವಾಗ್ಲೂ ನಾನವತ್ತು ಬೇರೆಯವ್ರ ಜೊತೆ ಕಳಿಸ್ದೆ because ಅವಳು ಸೇಫ್ಟಿ ಇರಲಿ ಅಂತ, ಬಟ್ ನನ್ನ ಜೊತೆ ಇದ್ದಿದ್ರೆ ಅವಳು ಸಾಯ್ತಾನೆ ಇರಲಿಲ್ಲ ಅನ್ಸುತ್ತೆ ಅಂತ ಭಾರ್ಗವಿ ತುಂಬ ಅಂದರೆ ತುಂಬ ನೊಂದ್ಕೋತಾರೆ. ಜೊತೆಗೆ ಇಲ್ಲಿ ಆ ಒಂದು ಮೆಸೇಜ್ ಏನಿರ್ಬೋದು ಅನ್ನೋದನ್ನ ಕೂಡ ಕೇಳಿಸ್ಕೋತಾರೆ. ಆ ಒಂದು ಮೆಸೇಜ್ನ ಕೇಳ್ತಾ ಇದ್ದಾಗ ನಿಜಕ್ಕೂ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಪ್ರತಾಪ್ ಇಬ್ರು ಕೂಡ ಶಾಕ್ಗೆ ಒಳಗಾಗ್ತಾರೆ. ಯಾಕಂದ್ರೆ ಅಲ್ಲಿ ಸಂಧ್ಯಾ ಇದು ವಿಕ್ಕಿ ಮಾಡ್ದಾಗೆ ಜಸ್ಟ್ ದೌರ್ಜನ್ಯ ಮಾತ್ರನೇ ಅಲ್ಲ, ಜೊತೆಗೆ ಅದಕ್ಕೋಸ್ಕರನೇ ಇವರು ನಡ್ಕೋತಾ ಇಲ್ಲ, ಬೇರೆ ಏನೋ ಉದ್ದೇಶ ಇದೆ, ಇದನ್ನೆಲ್ಲ ಮಾಡ್ತಿರೋದು ಅಕ್ಕ ಯಾರು ಅಂದ್ರೆ ಅಂತ ಹೇಳಿ ಹೇಳಲಿಕ್ಕೆ ಅಂತ ಮುಂದಾಗ್ತಾಳೆ. ಅಷ್ಟರಲ್ಲಿ ಆ ವ್ಯಕ್ತಿ ಹೋಗಿದ್ದ ಸಂಧ್ಯಾ ಕೆನ್ನೆಗೆ ಬಾರಿಸ್ತಾರೆ. ಇದರಿಂದ ಶಾಕ್ ಆದಂತಹ ಸಂಧ್ಯಾ ಅಕ್ಕ ಅಂತ ಕಿರ್ಚ್ಕೋತಾಳೆ. ಅಲ್ಲಿಗೆ ಫೋನ್ ಕಟ್ ಆಗತ್ತೆ. ನಿಜಕ್ಕೂ ಆ ಒಂದು ದೃಶ್ಯ ಭಾರ್ಗವಿ ಕಣ್ಮುಂದೆನೆ ಹೋಗ್ತದೆ. ಇದೆಲ್ಲವನ್ನ ಕೂಡ ನೋಡಿದೆ ಭಾರ್ಗವಿ ಅನ್ಕೋತದಾಳೆ ಸಂಧ್ಯಾ ಸಾವು ಹೇಗಾಗಿರ್ಬೋದು ಅಂತ. ಹಾಗಿದ್ರೆ ಖಂಡಿತವಾಗ್ಲೂ ಆಗಿದ್ರೆ ಸಂಧ್ಯಾ ಸನ ಸಾಯಿಸಿದ್ದು ಜಸ್ಟ್ ವಿಕ್ಕಿ ಅಲ್ವಾ, ಶಕ್ತಿ ಪ್ರಸಾದ್ ಅಲ್ವಾ, ಹಾಗಿದ್ರೆ ಮತ್ತಿನ್ಯಾರು ಸಾಯಿಸಿರ್ಬೋದು? ಜಸ್ಟ್ ದೌರ್ಜನ್ಯ ಮಾತ್ರನೇ ಅಲ್ಲ, ಬೇರೆ ಏನೋ ಉದ್ದೇಶ ಇದೆ ಅಂತ ಹೇಳ್ತಿದ್ರೆ ಅದರ ಹಿಂದಿನ ಉದ್ದೇಶ ಏನು, ಇದು ಎಲ್ಲವನ್ನ ಕೂಡ ಇನ್ನೂ ಕೂಡ ಪತ್ತೆ ಹಚ್ಚಬೇಕಾಗಿದೆ. ಅರ್ಧಂಬರ್ಧ ಅರ್ಧ ಸತ್ಯ ಮಾತ್ರ ಇಲ್ಲಿ ಸಂಧ್ಯಾ ಫೋನಿನ ಮುಖಾಂತರ ಭಾರ್ಗವಿಯನ್ನ ತಲುಪಿದೆ. ತದನಂತರ ಇಲ್ಲಿ ಭಾರ್ಗವಿ ಸಂಧ್ಯಾ ಸತ್ತಿದ್ದು ಯಾವ ಟೈಮು, ಸಂಧ್ಯಾಗೆ ಕೈಗೆ ಪೆಟ್ಟಾಗಿದ್ದು ಯಾವ ಟೈಮು, ಸಂಧ್ಯಾ ಫೋನ್ನ ಕೊನೆಯದಾಗಿ ಟೈಮ್ ತೋರಿಸ್ತಿರೋದು ಎಲ್ಲಿ, ಲೊಕೇಶನ್ ಯಾವುದು ಎಲ್ಲವನ್ನ ಕೂಡ ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರನ್ನ ಕೇಳಿದಾಗ ಸತ್ತಿದ್ದು ಮೂರುವರೆ, ಕೈಗೆ ಪೆಟ್ಟಾಗಿದ್ದು ನಾಲ್ಕೂವರೆ ಅಂತ ಹೇಳ್ತಾರೆ. ಜೊತೆಗೆ ಅವಳ ಒಂದು ಕೊನೆಯ ಒಂದು ಫೋನ್ ಕಾಲ್ ತೋರಿಸ್ತಿರೋದು ಬೇರೆ ಜಾಗದಲ್ಲಿ ಅಂತ ಕೂಡ ತಿಳಿಸ್ತಾರೆ. ಇದೆಲ್ಲವನ್ನ ಕೂಡ ಕೇಳಿಸ್ಕೊಂಡಂತ ಭಾರ್ಗವಿಗೆ ಅಚ್ಚರಿ ಆಗತ್ತೆ. ಮೂರುವರೆಗೆ ಅವಳು ಸತ್ತಿದ್ರೆ ನಾಲ್ಕೂವರೆಗೆ ಕೈ ಪೆಟ್ಟಾಗೋದಕ್ಕೆ ಹೇಗೆ ಸಾಧ್ಯ? ಜೊತೆಗೆ ಅವಳು ಬೇರೆ ಕಡೆ ಅವಳು ಫೋನ್ ತೋರಿಸ್ತಿದೆ, ಅಲ್ಲೇ ಫೋನ್ ಸ್ಟಾಪ್ ಆಗಿದೆ ಅಂದ್ರೆ ಅವಳು ಸತ್ತ ನಂತರನೇ ಇಲ್ಲಿಗೆ ಬಂದಿದ್ದಾಳೆ, ಯಾರು ಬಂದು ಬಿಸಾಡಿದ್ದಾರೆ, ಮೊದಲು ಆ ಜಾಗಕ್ಕೆ ಹೋಗ್ಬೇಕು ಅಂತ ಭಾರ್ಗವಿ ಅನ್ಕೋತಾಳೆ. ನಂತರ ಇಲ್ಲಿ ಭಾರ್ಗವಿ ಇನ್ಸ್ಪೆಕ್ಟರ್ ಜೊತೆಗೆ ಅದೇ ಜಾಗಕ್ಕೆ ಹೋಗ್ತಾಳೆ. ಆ ಒಂದು ಜಾಗಕ್ಕೆ ಹೋಗಿದ್ದೆ ಏನ್ ಆಗಿರ್ಬೋದು ಎಲ್ಲವನ್ನ ಕೂಡ ಅವಳು ಅಸ್ಯೂಮ್ ಮಾಡ್ಕೋತಾಳೆ. ಅದರ ಪ್ರಕಾರವಾಗಿ ಯಾವುದೋ ಒಬ್ಬ ದೈತ್ಯ ವ್ಯಕ್ತಿ ಮುಖ ಮುಚ್ಕೊಂಡು ಸಂಧ್ಯಾನ ಎತ್ತಾಕೊಂಡು ಹೋಗಿರ್ತಾರೆ. ಹಾಗಿದ್ರೆ ಆ ಒಂದು ದೈತ್ಯ ವ್ಯಕ್ತಿ ಯಾರು ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಇತ್ತ ಕಡೆ ಅರ್ಜುನ್ ಚರಣ್ ಹತ್ರ ಬಂದಿದ್ದೆ, ಅಣ್ಣ ನೀನ್ ಬಂದಿದ್ದು ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು, ನಾನು ಭಾರ್ಗವಿಗೆ ಯಾವಾಗ್ಲೂ ಹೇಳ್ತಿದ್ದೆ ನನ್ನ ಅಣ್ಣ ಇದ್ದಿದ್ರೆ ನಮ್ಮ ಲವ್ ಸ್ಟೋರಿಗೆ ಹೆಲ್ಪ್ ಮಾಡ್ತಿದ್ದ ಅಂತ, ನಿಂಗೆ ನಿಜಕ್ಕೂ ಗೊತ್ತಿರ್ಲಿಲ್ಲ ಅಲ್ಲ ಅಪ್ಪನ ಅಪೋಸಿಟ್ ಲಾಯರೇ ನಾನು ಲವ್ ಮಾಡ್ತಿದ್ದೀನಿ ಅಂತ, ಭಾರ್ಗವಿನೇ ನನ್ನ ನಟ್ಟ ಗುರು ಪುಟ್ಟಿ, ಅವ್ರು ಒಳ್ಳೆತನನೇ ನಾನು ಪ್ರೀತಿ ಮಾಡಿದ್ದು ಇಷ್ಟಪಟ್ಟಿದ್ದು ಅಂತ ಎಲ್ಲವನ್ನ ಕೂಡ ಹೇಳ್ತಾರೆ. ಜೊತೆಗೆ ಅದಕ್ಕೆ ಬೃಂದಾನೇ ನಮಗೆ ಹೆಲ್ಪ್ ಮಾಡಿದ್ದು ನಮ್ಮ ಲವ್ ಸ್ಟೋರಿಗೆ ಅಂದಾಗ ಇಲ್ಲಿ ಚರಣ್ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ಬೃಂದ ಅಲ್ಲಿಗೆ ಬರ್ತಾಳೆ. ಬೃಂದ ಬಂದಿದ್ದೆ ಅಷ್ಟರಲ್ಲಿ ಅರ್ಜುನ್ ಕೆಲಸ ಇದೆ ಅಂತ ಹೋಗ್ಬಿಡ್ತಾರೆ. ಈ ಕಡೆ ಬೃಂದ ಚರಣ್ ಜೊತೆ ಮಾತನಾಡೋಕೆ ಹೋದ್ರು ಕೂಡ ಚರಣ್ ಮಾತನಾಡೋದಿಲ್ಲ. ತದನಂತರ ಇತ್ತ ಕಡೆ ಚರಣ್ ಊಟಕ್ಕೆ ಅಂತ ಕೂತಿದ್ದಾಗ ಅಲ್ಲಿಗೆ ಬೃಂದ ಹೋಗಿದೆ. ಏನ್ ಚರಣ್, ದಯವಿಟ್ಟು ನನ್ನ ಪ್ರೀತಿನ ಅರ್ಥ ಮಾಡ್ಕೋ, ಹೊರಗಡೆ ಹೋಗಿದ್ದೆ, ಒಂದಿನ ಕಾಲ್ ಮಾಡಿಲ್ಲ, ನಾನು ಮಾಡಿದ್ರು ರಿಸೀವ್ ಮಾಡಿಲ್ಲ, ಈಗ ಬಂದ್ಮೇಲೂ ಕೇರ್ ಮಾಡ್ತಿಲ್ಲ ಭಾರ್ಗವಿ ಅಂತಾನೆ ಯೋಚನೆ ಮಾಡ್ತಿದ್ಯಲ್ಲ, ಯಾವುದೇ ಹೆಣ್ಣಾರು ಇದನ್ನ ಸಹಿಸ್ಕೋತಾಳ ಅಂತಾಗ ನೀನ್ ಯಾಕೆ ಸುಳ್ಳು ಹೇಳಿಸ್ತಾ, ಭಾರ್ಗವಿ ಮದುವೆ ಆಗಿದೆ ಅಂತೆಲ್ಲ ಹೇಳ್ದ, ಈ ವಿಷಯಕ್ಕೆ ನೀನೇ ಹೆಲ್ಪ್ ಮಾಡಿದ್ಯಾ ಅಲ್ವಾ ಅಂತ ಕೇಳ್ತಿದ್ದಾರೆ. ಇಲ್ಲ, ಅವನೇ ಮದುವೆ ಆಗಿ ಬಂದಿದ್ದು, ನಾನೇನು ಹೆಲ್ಪ್ ಮಾಡಿದ್ದೀನಿ, ಜೊತೆಗೆ ಅವಳಿಗೂ ಕೂಡ ನಿನ್ನಿಂದ ಇರಿಟೇಷನ್ ಆಗ್ತಿತ್ತು, ಅದಕ್ಕೆ ನಾನು ಹೇಳಿದ ತಕ್ಷಣ ಡ್ರಾಮಾ ಮಾಡೋದಕ್ಕೆ ಒಪ್ಕೊಂಡ್ಲು ಅಂತ ಎಲ್ಲವನ್ನ ಕೂಡ ಬೃಂದ ಹೇಳಿದ್ರು. ಇಲ್ಲಿ ಚರಣ್ ಮಾತ್ರ ಬೃಂದಾನ ಸಹಿಸೋಕೆ ಕ್ಷಮಿಸೋಕೆ ರೆಡಿ ಇಲ್ಲ, ಬೃಂದ ಮಾಡಿದ ಮೋಸವನ್ನ ಕ್ಷಮಿಸ್ತಿಲ್ಲ. ಈ ಕಡೆ ಬೃಂದ ಅಂಗಲಾಚಿ ಕೇಳ್ಕೊತದಾಳೆ, ನೋಡು ದಯವಿಟ್ಟು ನನ್ನ ಪ್ರೀತಿಯನ್ನ ಒಪ್ಕೋ, ನನ್ಗೆ ಬೇಕಿರೋದು ನಿನ್ನ ಪ್ರೀತಿ ಮಾತ್ರ, ಸಿಕ್ಕಿದ್ರೆ ಈ ಮನೆಯಲ್ಲಿ ಈ ಮೂಲೆಯಲ್ಲಿ ಬಿದ್ದಿರ್ತೀನಿ ಅಂತ. ಬಟ್ ಚರಣ್ ಮಾತ್ರ ಕ್ಷಮಿಸೋದಿಲ್ಲ ಅಂತ ಹೇಳಿ ಹೊರಟು ಬಿಡ್ತಾರೆ. ಹೊರಡ್ತಿದ್ದಂಥ ಚರಣ್ನ ತಡೆದು ಅವ್ರ ಮಾವಂಗೆ ಹೇಳ್ತೀನಿ ಅಂತ ಬೃಂದ ಹೇಳಿದಾಗ ಯಾರಿಗ್ ಬೇಕಿದ್ರು ಹೇಳ್ಕೊ, ಯಾರಿಗೂ ಕೂಡ ಹೆದರುವುದಿಲ್ಲ ಅಂತ ಹೇಳಿ ಕೆನ್ನೆಗೆ ಬಾರಿಸಿ ಹೋಗ್ತಾರೆ. ಈ ಕಡೆ ಜೆ ಪಿಗೆ ಅನಾಮಿಕ ಲೇಡಿ ಯಾರು ಅನ್ನೋದೇ ಚಿಂತೆ ಆಗಿದೆ. ಈ ಕಡೆ ಮನೇಲಿ ಬಂದಿರತಕ್ಕಂಥ ಶ್ರೀಮಂತ ಅವ್ರು ಕೂಡ ಮಾಸ್ಕ್ ಹುಡುಗಿ ಯಾರಪ್ಪ, ನಿಜವಾಗ್ಲೂ ನಾನು ಅವಳ ಪ್ರೀತಿ ಬಲೆಯಲ್ಲಿ ಬಿದ್ದಿದ್ದೀನಿ ಅಂತ ಹೇಳ್ತಿರ್ತಾರೆ. ನಿನಗೆ ಗೊತ್ತಾ, ಗೊತ್ತಿದ್ರೆ ಹೇಳು, ಹುಡುಗಿ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಜೆ ಪಿ ಹೇಳಿದಾಗ ನನಗೂ ಅವಳು ಯಾರು ಅಂತ ಗೊತ್ತಿಲ್ಲ ಅಂತ ಶ್ರೀಮಂತ್ ಅವರು ಹೇಳ್ತಾರೆ. ಎತ್ತ ಕಡೆ ಅಲ್ಲಿ ಏನಾದರೂ ಸುಳಿವು ಸಿಗ್ಬೋದಾ ಅಂತ ಸಂಧ್ಯಾ ಸತ್ತಿರೋ ಜಾಗದಲ್ಲಿ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಪ್ರತಾಪ್ ಹುಡುಕಾಟ ನಡೆಸಿದ್ದಾರೆ. ಒಂದು ಹುಡುಗಿ ಓಲಿ ಸಿಗತ್ತೆ, ಮತ್ತಿನ್ನೇನಾದರೂ ಸಿಗ್ಬೋದಾ ಅಂತ ಅನ್ಕೊಂಡ್ರೆ ಒಂದು ಸಿಮ್ ಸಿಗತ್ತೆ, ಜೊತೆಯಾಗಿ ಬ ಗಾಜಿನ ಬಳೆಗಳ ಚೂರು ಬಿದ್ದಿರತ್ತೆ. ಅದನ್ನ ನೋಡಿದೆ ಭಾರ್ಗವಿಗೆ ಅನ್ನಿಸ್ತದೆ, ಏನದಲ್ಲ ಗಾಜಿನ ಚೂರಿನ ಬಳೆಗಳು, ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಯಾಕೆ ನನ್ಗೆ ಯಾಕೋ ಸಂಧ್ಯಾನ ಸಾಯಿಸಿದ್ದು ಒಬ್ಬ ಗಂಡಸಲ್ಲ ಹೆಂಗಸು ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ನಿಜಕ್ಕೂ ಇಲ್ಲಿ ಸಂಧ್ಯಾ ಸಾವಿನ ರಹಸ್ಯ ತುಂಬಾನೇ ರೋಚಕತೆಯಿಂದ ಕೂಡಿದೆ. ಹಾಗಿದ್ರೆ ಸಂಧ್ಯಾ ನಿಜಕ್ಕೂ ಸತ್ತಿದಾಳ? ಸತ್ತಿದ್ರೆ ಆ ಒಂದು ಮೆಹಂದಿ ಫಂಕ್ಷನ್ಗೆ ಬಂದಿದ್ಯಾರು ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಜೊತೆಗೆ ಸಂಧ್ಯಾನ ಎತ್ತಾಕೊಂಡು ಹೋದಂಥ ದೈತ್ಯ ಯಾರು? ಜಿ ಪಿ ಪಾಟೀಲ್ ಮಗ ಚರಣೆ ಇಷ್ಟೆಲ್ಲ ಮಾಡಿರಬಹುದಾ? ಅಥವಾ ಸಂಧ್ಯಾನ ಸಾಯಿಸಿದ್ದು ಭಾರ್ಗವಿ ಅನ್ಕೊಳ್ಳೋ ಪ್ರಕಾರ ಹೆಣ್ಮಗಳೇ ಆಗಿದ್ದಲ್ಲಿ ಆ ಹೆಂಗಸು ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಕ್ಕೋಸ್ಕರ ವೆಯ್ಟ್ ಮಾಡುವುದನ್ನು ಮರಿಬೇಡಿ.